ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ನಾನು ಇವತ್ತು ಮಾಡೋಕ್ಕೆ ಹೊರಟಿರೋ ವಿಡಿಯೋ ಬಂದು ನಾಟಿ ಹಸುನ ಹಾಲು. ಯಾಕೆ ನಾಟಿ ಹಸು ಹಾಲಿನ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಅನ್ಕೋತಿದ್ದೀರಾ? ಆಲ್ಮೋಸ್ಟ್ ಮಕ್ಳಿಗೆ ಎಲ್ರಿಗೂ ನಾಟಿ ಹಸಿನ ಹಾಲೇ ಹಾಕ್ತಾರೆ. ಯಾಕೆ ಅಂತಂದರೆ ನಿಮಗೂ ಗೊತ್ತಿರುತ್ತೆ, ಅದಕ್ಕೆ ಗೂಸು ಆ ಥರದ್ದು ಏನೂ ಇಡೋದಿಲ್ಲ. ಇನ್ನೊಂದು ಟೌನ್ ಸೈಡಲ್ಲೆಲ್ಲನೂ ನಾಟಿ ಹಸುವಿನ ಹಾಲು ಸಿಗೋದೇ ಇಲ್ಲ. ಎಲ್ಲ ಮನೆಗಳಲ್ಲೂ ಆಲ್ಮೋಸ್ಟ್ ಅಲ್ಲಿ ಹಸು ಸಾಕೋದೇ ಕಮ್ಮಿ. ಅದರಲ್ಲಿ ಎಲ್ಲನೂ ಆಲ್ಮೋಸ್ಟ್ ಅಲ್ಲಿ ಎಲ್ಲನೂ ಸೀಮೆ ಹಸುಗಳು ಆ ಥರದ್ದೆಲ್ಲ ಕಟ್ಕೊಂಡಿರ್ತಾರೆ. ಯಾಕಂದರೆ ತುಂಬ ಹಾಲು ಕೊಡುತ್ತೆ ಮತ್ತು ಅದರಿಂದ ತುಂಬ ಈಸಿಯಾಗಿ ಹಣ ಗಳಿಸ್ಬೋದು ಅಂತ. ಬಟ್ ನಾಟಿ ಹಸುಗಳು ಹಂಗಲ್ಲ, ಇಡೀ ಊರೆಲ್ಲ ಹುಡ್ಕಿದ್ರು ಒಂದು ಹಸ ಸಾಕೋರು ಯಾರೂ ಇರಲ್ಲ. ಸೊ ಹಂಗಾಗ್ಬಿಟ್ಟು ಮಕ್ಳಿಗೆ, ಚಿಕ್ಕ ಮಕ್ಳಿಗೆ ನಾಟಿ ಹಸು ಹಾಲೇ ಬೇಕು ಅಂತ ಹೇಳ್ತಾರೆ. ಯಾಕಂದರೆ ಕಫ ಕಟ್ಟೋದಿಲ್ಲ. ಸೊ ಹಂಗಾಗ್ಬಿಟ್ಟು ಇವತ್ತು ನಾವು ಹೊರಟಿರೋದು ನಾಟಿ ಹಸು ಹಾಲು ತೊಗೊಂಬರೋದಕ್ಕೆ ನನ್ನ ಮಗಂಗೆ, ಅಂದರೆ ನನ್ನ ತಂಗಿ ಮಗುಗೆ ನಾಟಿ ಹಸು ಹಾಲು ಹಾಕ್ತಾ ಇರ್ತೀವಿ. ಅದನ್ನು ಇವತ್ತು ನಿಮ್ಗೆ ತೋರಿಸೋಣ. ಇಡೀ ನಮ್ಮ ಟೌನ್ ಒಳಗಡೆ ಒಬ್ಬರೇ ಒಬ್ಬರು ಸಾಕಿರೋದು ನಾಟಿ ಹಸುನ. ಅದು ಅವರು ಅವ್ರ ಮನೆ ಹತ್ರ ಇಡೀ ಟೌನಲ್ಲಿರೋ ಮಕ್ಳಿಗೆಲ್ಲನೂ ಹಾಲು ಕೊಡ್ತಾರೆ, ಚಿಕ್ಕ ಮಕ್ಳಿಗೂ. ಎಲ್ಲರೂ ಅವ್ರ ಮನೆಯಲ್ಲೇ ಬಂದ್ಬಿಟ್ಟು ತೊಗೊಂಡೋಗ್ತಾರೆ. ಅವರು ಡೈರಿಗಾಗಲಿ ಬೇರೆ ಕೊಡೋದಾಗಲಿ ಆ ಥರ ಎಲ್ಲ ಮಾಡಲ್ಲ. ಬರೀ ಚಿಕ್ಕ ಮಕ್ಳಿಗೇನೆ ಆಲ್ಮೋಸ್ಟ್ ಇಲ್ಲಿ ಇನ್ನೂ ಕರಿಯೋಕ್ಕಿಂತ ಮುಂಚೆನೇ ಹೇಳಿರ್ತಾರೆ, ನಮಗೆ ಬೇಕು ಹಾಲು, ಏನಾದರೂ ಯಾರಾದರೂ ಇದು ಮಾಡಿಕೊಂಡ್ರೆ ಹೇಳಿ ನಮಗೆ ಅಂತ. ಸೊ ಹಂಗಾಗ್ಬಿಟ್ಟು ಮುಂಚೆನೇ ಎಲ್ಲನೂ ಅರೇಂಜ್ ಮಾಡಿ ಇಟ್ಟಿರ್ತಾರೆ. ನೀವೇ ನೋಡ್ತಿರ್ಬೋದು, ನಾವು ಬೆಳಗ್ಗೆ ಇನ್ನೂ ಆರು ಗಂಟೆ, ಈಗ ಆರು ಗಂಟೆ ಆರು ಐದಾಗಿದೆ ಅಷ್ಟೇ. ಆ ಟೈಮ್ಗೆನೇ ಹೋಗ್ತಾಯಿದ್ದೀವಿ. ಯಾಕಂದರೆ ಮತ್ತೆ ಲೇಟಾಗಿ ಹೋಗ್ಬಿಟ್ರೆ ಕೆಲವೊಂದು ಸತಿ ಸಿಗೋದಿಲ್ಲ. ಯಾಕಂದರೆ ಕೆಲವೊಂದು ಸತಿ ಸ್ವಲ್ಪ ಹಾಲು ಕೊಟ್ಟಿರುತ್ತೆ, ಕೆಲವೊಂದು ಸತಿ ಜಾಸ್ತಿ ಹಾಲು ಕೊಡುತ್ತೆ. ಇವಾಗಂತೂ ಬೇಸಿಗೆ ಕಾಲದಲ್ಲಿ ತುಂಬಾ ಕಮ್ಮಿ ಇರುತ್ತೆ. ಲೇಟಾಗಿ ಹೋದ್ವಿ ಅಂದ್ಕೊಳ್ಳಿ, ಲೇಟಾಗಿ ಹೋಗಿದ ತಕ್ಷಣವೇ ಖಾಲಿ ಆಗಿದೆ ಅಂದ್ಬಿಡ್ತಾರೆ ಒಂದೊಂದು ಸತಿ. ಬಟ್ ವರ್ತನೆ ಕೊಡೋರ್ಗೆ ಎತ್ತಿಟ್ಟಿರ್ತಾರೆ. ಆದರೂ ಕೆಲವೊಂದು ಸತಿ ಕಮ್ಮಿ ಕರೆದಾಗ ಏನು ಮಾಡ್ತಾರೆ, ಇಲ್ಲ ಅಂತ ಹೇಳ್ತಾರೆ. ಹಂಗಾಗ್ಬಿಟ್ಟು ನಾವು ಬೆಳ ಬೆಳಗ್ಗೆನೇ ಆರು ಗಂಟೆಗಾಗ್ಲೇ ಹೊರಡ್ತಾ ಇದ್ದೀವಿ. ನೀವೇ ನೋಡ್ತಾ ಇರ್ಬೋದು, ರೋಡಲ್ಲಿ ಯಾರೂ ಜಾಸ್ತಿ ಜನನೇ ಇಲ್ಲ, ಎಲ್ಲ ಖಾಲಿ ಖಾಲಿ ಇದೆ. ಅದರಲ್ಲಿ ಒಂದು ನೋಡಿದ್ರೆ ಎಲ್ಲರೂ ಹಾಲು ತರೋಕ್ಕೆ ಅಥವಾ ತರಕಾರಿ ತರೋಕ್ಕೆ ಮಾತ್ರನೇ ಹೋಗ್ತಾ ಇರೋದು. ನೀವು ನೋಡ್ತಾ ಇರ್ಬೋದು, ಎಲ್ಲ ಅಂಗಡಿಗಳು ಇನ್ನೂ ಕ್ಲೋಸ್ ಆಗಿದೆ, ಯಾವುದು ಓಪನ್ ಕೂಡ ಇಲ್ಲ. ನಾವು ಬಂದುಬಿಟ್ಟು ಹಾಲು ತರೋದಕ್ಕೆ ಮನೆಯಿಂದ ಅಟ್ಲೀಸ್ಟ್ ಎರಡು ಮೂರು ಕಿಲೋಮೀಟ್ರ್ ದೂರ ಇದೆ ಅದು. ಆದರೂ ಬೆಳಗ್ಗೆ ಸಾಯಂಕಾಲ ನಮ್ಮ ಪಾಪುಗೋಸ್ಕರ ಹೋಗಲೇಬೇಕು, ಏನೂ ಮಾಡೋಕ್ಕಾಗಲ್ಲ. ಬಟ್ ಏನಂತಂದರೆ ಅವ್ರು ಕೊಡ್ತಾ ಇರೋದೇ ಗ್ರೇಟು. ಅದು ಸಿಕ್ಕಿಲ್ಲ ಅಂತಂದರೆ ನಾವು ನಾ ಡೈರಿಯಿಂದ ತೊಗೊಂಬಂದ್ಬಿಟ್ಟು ಅಥವಾ ಪ್ಯಾಕೆಟ್ಸ್ ಹಾಲು ಹಾಕ್ತೀವಿ ಅಂದ್ಕೊಳ್ಳಿ. ಪ್ಯಾಕೆಟ್ಸ್ ಹಾಲಲ್ಲಿ ಮಕ್ಳಿಗೆ ಸಿಗೋಂಥ ಏನೂ ಮಿನರಲ್ಸ್ ಆಗಿರಲಿ ಏನೇ ಆಗಿರಲಿ ಅದರಲ್ಲಿ ಏನೂ ಇರೋಲ್ಲ. ಎಲ್ಲ ಅವರೆಲ್ಲ ಇದು ಮಾಡಿಬಿಟ್ಟು ಪ್ಯೂರಿಫೈ ಮಾಡಿಬಿಟ್ಟೆ ಕೊಟ್ಟಿರ್ತಾರೆ ಹಾಲನ್ನ ಆಲ್ರೆಡಿ. ಹಂಗಾಗ್ಬಿಟ್ಟು ನಾವು ಇವತ್ತು ಹುಡಿಕೊಂಡು ಹೋಗ್ತಾಯಿದ್ದೀವಿ ಅಲ್ಲಿಗೆ. ಹೇಳ್ಬಿಟ್ಟು ಒಂದೇ ಸರಿ ಅವ್ರ ಹತ್ರ ಹಾಲು ಇಸ್ಕೊಂಬರೋಣ, ಇನ್ನು ಡೈಲಿ ವರ್ತನೆ ಕೊಡಿ ಅಂತ ಹೇಳೋಕ್ಕೆ ಅಂತಲೇ.
ನೀವು ನೋಡ್ತಾ ಇರ್ಬೋದು, ನಾವು ಆಲ್ಮೋಸ್ಟ್ ಅಲ್ಲಿ ಹೊರಟು ಆಲ್ರೆಡಿ ಟೆನ್ ಮಿನಿಟ್ಸ್ ಮೇಲಾಗ್ತಾಯಿದೆ, ಬಟ್ ಇನ್ನೂ ಹೋಗ್ತಾನೇ ಇದ್ದೀವಿ. ರೋಡಲ್ಲಿ ನೋಡಿ, ರೋಡ್ ಫುಲ್ಲು ಖಾಲಿ ಖಾಲಿ, ಜಾಸ್ತಿ ಜನನೇ ಇಲ್ಲ. ಇನ್ನೊಂದು ಸ್ವಲ್ಪ ದಿನ, ಒಂದು ಹಾಫ್ ಆನ್ ಅವರ್ ಆಗ್ತಿದ್ದಂಗೆ ತುಂಬ ಜನ ಇದ್ಬಿಡ್ತಾರೆ. ಹಂಗಾಗ್ಬಿಟ್ಟು ಬೇಗ ಹೋಗಿ ಹಾಕಿಸ್ಕೊಂಬಂದ್ಬಿಡ್ಬೇಕು ಅಷ್ಟರೊಳಗಡೆ. ನೋಡಿ, ಈ ರೋಡೆಲ್ಲನೂ ಈ ಸೈಡ್ ಬರ್ತಿದ್ದಂಗೆ ಹಿಂಗೆ ಕ್ರಾಸ್ ಆಗಬೇಕು. ಇಲ್ಲಿ ನೋಡಿ, ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಇದು. ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಬಿಟ್ಟು ಒಳಗಡೆ ಹೋಗಬೇಕು. ಅವರು ತೋಡು ಸೀದಾ ಬಂದುಬಿಟ್ಟು ಹೊಲ್ದ ಹತ್ರ ಇರೋದು ಹಾಲು ಹಾಕೋರು. ಸೊ ಹಂಗಾಗ್ಬಿಟ್ಟು ಮನೆ ಹತ್ರದಿಂದ ಏನಿಲ್ಲ ಅಂದರೂ ಒಂದು ಎರಡು ಮೂರು ಕಿಲೋಮೀಟ್ರ್ ಆಗುತ್ತೆ ನಮ್ಮ ಮನೆ ಹತ್ರದಿಂದ. ಬಟ್ ಇಲ್ಲಿಗೆ ಬರ್ತಿದ್ದಂಗೆ ನೋಡಿ, ಇದು ರೇಣುಕಾ ಹಾಸ್ಪಿಟ್ಲು. ಗೊತ್ತಿದೆಯಾ ಎಲ್ರಿಗೂ? ಆಲ್ಮೋಸ್ಟ್ ಆಲ್ ಇದು ಚಿರಪರಿಚಯ, ಯಾಕಂದರೆ ಮಕ್ಕಳಿರೋರು ಎಲ್ಲರೂ ಆಲ್ಮೋಸ್ಟ್ ಆಲ್ ಕರ್ಕೊಂಡು ಹೋಗುವಂಥ ಹಾಸ್ಪಿಟಲ್ಲು. ಅಲ್ಲಿಂದ ಸ್ವಲ್ಪ ಮುಂದೆ ಬರ್ತಿದ್ದಂಗೆ ಇನ್ನೊಂದು ರವೀಂದ್ರ ಭಾರತಿ ಸ್ಕೂಲ್ ಸಿಗುತ್ತೆ. ಆ ಸ್ಕೂಲ್ ಬಿಟ್ಟು ಇನ್ನೊಂದು half an half kilometres around ಅಂದ್ಕೊಂಡ್ರೆ ಅಷ್ಟು ದೂರ ಹೋಗ್ತಿದ್ದಂಗೆ ಸಿಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಸುತ್ತಲೂ ನೋಡಿದ್ರು ನಾನು ಬರೀ ಮರಗಳು, ಗಿಡಗಳು ಮತ್ತು ಹೊಲ. ಯಾಕಂದರೆ ಇದೆಲ್ಲ ಫುಲ್ಲು ಈ ಕಡೆ ಏನೂ ಇರಲಿಲ್ಲ. ಇತ್ತೀಚೆಗೆ ಎಲ್ಲನೂ ಬೆಳವಣಿಗೆ ಆಗಿರೋದು, ಮನೆಗಳಾಗಿರಲಿ ಅಥವಾ ಡೆವಲಪ್ ಆಗ್ತಾ ಇರೋದು. ಮೊದಲೆಲ್ಲ ಈ ಕಡೆ ಸೈಡ್ ಫುಲ್ಲು ಹೊಲಗಳೇ ಇದ್ವು. ಇತ್ತೀಚೆಗೆ ಏನಪ್ಪ ಅಂತಂದರೆ ಸ್ವಲ್ಪ ಡೆವಲಪ್ ಆಗಿದೆ, ಅಂದರೆ ಮನೆಗಳು ಕಟ್ಕೊಂಡಿದ್ದಾರೆ. ಇಲ್ಲಿಂದ ಓಡಾಡೋಕ್ಕೆ ಪರವಾಗಿಲ್ಲ, ಓಡಾಡ್ಬೋದು. ಮೊದಲೆಲ್ಲ ಈ ಥರ ಇರಲಿಲ್ಲ, ಯಾಕಂದರೆ ಈ ಸೈಡ್ ಬರಬೇಕಂದ್ರೇ ಭಯ ಆಗೋದು, ಅಷ್ಟು ಇದಿರೋದು. ಇವರು ಆಲ್ಮೋಸ್ಟ್ ಆಲ್ ಒಂದು ಫಿಫ್ಟೀನ್ ಇಯರ್ಸಿಂದನೂ ಹಾಲು ಕರೀತಾ ಇದ್ದಾರೆ. ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಇಯರ್ಸಿಂದ ಹಾಲು ಹಾಕ್ತಾಯಿದ್ದಾರೆ ಎಲ್ರಿಗೂ. ನಮಗೆ ಗೊತ್ತಿರೋ ಥರ ನನ್ನ ಮಗ ಈಗ ಆಲ್ರೆಡಿ ತರ್ಟೀನ್ ಇಯರ್ಸು. ನಾನು ನನ್ನ ಮಗ ಹುಟ್ದಾಗಿಂದ ನನ್ನ ಮಗಂಗೆ ಸಮೇತ ಇವ್ರ ಹತ್ರನೇ ನಾಟಿ ಹಸುವಿನ ಹಾಲು ತೊಗೊಂಬಂದೆ ನಾವು ಹಾಕ್ತಾಯಿದ್ದಿದ್ದು. ಸೊ ಹಂಗಾಗ್ಬಿಟ್ಟು ಅದಾದಮೇಲೆ ನನ್ನ ತಂಗಿ ಮಗಳಿಗೆ ಮತ್ತು ಇವಾಗ ನನ್ನ ತಂಗಿ ಎರಡನೇ ಮಗುಗೆ ಅದಕ್ಕೆಲ್ಲನೂ ಅವ್ರ ಹತ್ರನೇ. ಬಟ್ ಯಾವಾಗಲೂ ಅವ್ರ ಹತ್ರ ಅವೈಲಬಲ್ ಇರೋಲ್ಲ ಹಾಲು. ಸೊ ನಾವು ಮುಂಚೆನೇ ಹೇಳಿಟ್ಟಿರಬೇಕು, ಒಂದು ಮೂರು ತಿಂಗಳು ಮುಂಚೆನೇ. ಯಾಕಂದರೆ ನಾವು ನಾವು ನನ್ನ ಮಗುಂಗೆ ಇವಾಗ ಅವಾಗಲೇ ಒಂಬತ್ತು ತಿಂಗಳು, ನನ್ನ ತಂಗಿ ಮಗುಗೆ ಅವ್ರಿಗೆ ಆಲ್ರೆಡಿ ಮೂರು ತಿಂಗಳು ಮುಂಚೆನೇ ಹೇಳಿದ್ವಿ, ಹಿಂಗೆ ಹಾಲು ಬೇಕು ಪಾಪುಗೆ, ಹಾಲು ಸ ಇದು ತೊಗೊಬೇಕು ಅಂತ ಅಂದಿದ್ದಕ್ಕೆ ಅವರು ಇಲ್ಲ ಇವಾಗ ಯಾ ಹಾಲು ಸಿಗ್ತಾಯಿಲ್ಲ ಅಂತ ಹೇಳಿದರು. ಇವಾಗ ಯಾರೋ ಒಬ್ಬರು ತಗೊಂಡು ಹೊರ್ಗಡೆ ತೊಗೊತಾ ಇರೋರು ಬೆಂಗ್ಳೂರಿಗೇನೋ ಶಿಫ್ಟ್ ಆದರು ಅಂದ್ಬಿಟ್ಟು ಹಾಕ್ತೀನಿ ಅಂತ ಹೇಳಿದ್ದಾರೆ. ಸೊ ಹಂಗಾಗಿ ಅವ್ರ ಮನೆ ಹತ್ರ ಹೋಗ್ತಾಯಿದ್ದೀವಿ. ಹಿಂಗೆ ನೋಡಿ, ಅವ್ರ ಮನೆ ಬಂತು, ಇದೇ ಅವ್ರ ಮನೆ. ನೀವು ನೋಡ್ತಾ ಇದ್ದೀರಲ್ವಾ ನೋಡಿ ಹಸುಗಳು. ಅದು ನೋಡಿರಿ, ಸುತ್ತಲೂ ಬರೇ ಬೆಟ್ಟ ಗುಡ್ಡ ಎಲ್ಲ ಹೊಲ್ದ ಹತ್ರ ಇದ್ದಾರೆ ಇವರು. ಹಸುಗಳೆಲ್ಲ ಮೇಯ್ಸೋರು ಹೊಲ್ದ ಹತ್ರ, ಮನೆ ಇಲ್ಲಿ ಟೌನಲ್ಲಿದ್ದರೆ ಮೇಯ್ಸೋಕ್ಕೆಲ್ಲ ಆಗಲ್ಲ ಅಂದ್ಬಿಟ್ಟು ಅವರು ಆಲ್ಮೋಸ್ಟ್ ಒಂದು ಟೆನ್ ಇಯರ್ಸ್ ಬ್ಯಾಕ್ ಏನೇನೋ ಹೊಲ್ದ ಹತ್ರ ಸೆಟ್ಲಾಗಿಬಿಟ್ಟಿದ್ದಾರೆ ಬಂದ್ಬಿಟ್ಟು. ನೋಡಿ ನೋಡಿ ನಾಟಿ ಹಸುಗಳು ಇವೆಲ್ಲನೂ, ಯಾವುದು ಸೀಮೆ ಹಸ ಇಲ್ಲ ಇವ್ರ ಹತ್ರ.
ಅವ್ರು ಅದನ್ನು ನೋಡಿ, ಅವ್ರು ಅದನ್ನೇ ಹೇಳ್ತಾ ಇದ್ದಾರೆ, ಇವತ್ತು ಈಗ ಬರ್ತಾ ಇದ್ದೀರಾ, ನಾವು ಆವಾಗಲೇ ಹೇಳಿ ಎಷ್ಟೊತ್ತಾಯಿತು, ನಿನ್ನೆನೇ ಹೇಳಿದ್ವಿ ಅಂತ. ನೋಡಿ, ನೋಡ್ತಾ ಇರ್ಬೋದು. ಈಗ ಈ ಕಪ್ಪು ಹಸು ನೋಡ್ತಾ ಇದ್ದೀರಲ್ವಾ, ಇದೇ ಹಸು ಈಗ ಹಾಲು ಕೊಡ್ತಾ ಇರೋದಂತೆ. ಇನ್ನೊಂದು ಹಸುನ ಈಗ ಮಾರಾಕಿದ್ದಾರೆ, ಇನ್ನೊಂದು ಹಸು ಇನ್ನೊಂದು ವಾರದಲ್ಲಿ ತೊಗೊಂಬರ್ತಾರೆ. ಸೊ ಹಂಗಾದ್ಮೇಲೆ ಅದು ಯಾಕಂದರೆ ಹಾಲು ಕೊಡೋದು ನಿಲ್ಲಿಸ್ಬಿಟ್ಟಿತ್ತಂತೆ, ಅದೇ ಕಾರಣಕ್ಕೇನೆ ಅದನ್ನು ಮಾರಾಕ್ಬಿಟ್ಟಿದ್ದಾರೆ. ಈಗ ಯಾ ಈ ಹಸು ಹಾಲು ಕೊಡ್ತಾ ಇದೆ. ಈ ಹಸು ಹಾಲು ಕೊಡೋದು ನಿಲ್ಲಿಸೋ ಅಷ್ಟರೊಳಗಡೆ ಇನ್ನೊಂದು ಹಸು ಹಾಲು ಕೊಡೋಕೆ ರೆಡಿ ಆಗಿರೋ ಥರ ಹಸು ತೊಗೊಂಬಂದು ಇಟ್ಕೋತಾರೆ. ಯಾಕಂದರೆ ಇವರು ಒಂದು ತಿಂಗಳೂ ಎಕ್ಸ್ಟೆಂಡ್ ಆಗಂಗಿಲ್ಲ. ಮಕ್ಕಳು ಇವು ಹಾಲ್ಗೋಸ್ಕರನೇ ಒಂದು ಹತ್ತು ಹನ್ನೆರಡು ಜನ ಕಾಯ್ಕೊಂಡಿರ್ತಾರೆ ಈ ಹಾಲಿಗೋಸ್ಕರನೇ ದಿನ ಬೆಳಗ್ಗೆ ಸಾಯಂಕಾಲ. ಸೊ ಹಂಗಾಗಿ ಇವ್ರು ಏನು ಮಾಡ್ತಾರಪ್ಪ ಅಂದರೆ ಶಿಫ್ಟ್ ವೈಸು ಮಾಡ್ಕೋತಾರೆ. ಬೆಳಗ್ಗೆ ಅರ್ಧ ಲೀಟ್ರು, ನೈಟ್ ಅರ್ಧ ಲೀಟ್ರು, ಅಥವಾ ಬೆಳಗ್ಗೆ ಒಂದು ಲೀಟ್ರು ಬೇಕು ಅಂದವ್ರಿಗೆ ಅಟ್ಲೀಸ್ಟ್ ಅರ್ಧ ಲೀಟ್ರಾದರೂ ಹಾಕ್ತಾರೆ, ಯಾಕಂದರೆ ಮಕ್ಳಿಗೋಸ್ಕರ ಅಂದ್ಬಿಟ್ಟು. ನೋಡಿ, ನೀವು ನೋಡ್ತಾ ಇರ್ಬೋದು, ಆ ಕಡೆ ಎರಡು ಹಸು ಇದಾವಲ್ಲ, ಅವು ಅವು ಓರಿ ಅಂತೆ. ಅದು ಹಸು ಮರಿ ಬಂದ್ಬಿಟ್ಟು ಇದ್ರದೇ ಮರಿ. ತುಂಬ ದಿನಗಳಾದಮೇಲೆ ಹಸುನ ಮಾರಾಕಿರೋದು, ಇನ್ನೊಂದು ಹಸುನ ಮಾರಾಕಿದ್ದಾರೆ. ಸುತ್ತಲೂ ನೋಡ್ತಾ ಇರ್ಬೋದು, ಬರೀ ಬೆಟ್ಟ ಗುಡ್ಡ ಇದೆ. ಈ ಕಡೆ ಒಂದು ದೇವಸ್ಥಾನ ಇದೆ ನೋಡಿ, ಇಲ್ಲಿ ದೇವಸ್ಥಾನ ಕಾಣಿಸ್ತಾ ಇದೆಯಲ್ಲ, ಇದು ದೇವಸ್ಥಾನ. ಫಸ್ಟ್ ಇಲ್ಲೆಲ್ಲ ಯಾರೂ ಓಡಾಡ್ತಾ ಇರಲಿಲ್ಲ, ಅಷ್ಟು ಭಯ ಇರೋದು. ಈಗೇನಿಲ್ಲ, ಅಲ್ಲೊಂದು ಅಲ್ಲೊಂದು ಮನೆಗಳಾಗಿದೆ. ಈ ಕಡೆ ಶೆಡ್ ಥರ ಕಟ್ಟಿದ್ದಾರೆ. ಈ ಶೆಡ್ ಒಳಗಡೆ ನೈಟ್ ಹಸುಗಳನ್ನೆಲ್ಲ ಕಟ್ಟಾಕ್ತಾರಂತೆ ಇವರು. ನೋಡಿ, ಈ ಕಡೆಯಿಂದ ಹೋಗೋಕ್ಕಾಗಲ್ಲ, ಆ ಕಡೆಯಿಂದ ಅಂತೆ ದಾರಿ ಇರೋದು. ಅದಕ್ಕೇನೆ ಅದಕ್ಕೆ ಹಾಲು ಹಾಕಿಸ್ಕೊಂಡು ರಿಟರ್ನ್ ಹೊರಡ್ತಾ ಇದ್ದೀವಿ ಆಲ್ರೆಡಿ. ಈಗ ನೀವೇ ನೋಡ್ತಾ ಇರ್ಬೋದು ನೋಡಿ, ಇಲ್ಲಿಂದ ಬಿಡ್ತಿದ್ದಂಗೆ ಅವ್ರ ಮನೆಯಿಂದ ಸ್ವಲ್ಪ ಜ ದೂರದಲ್ಲೇನೆ ಇನ್ನೊಂದು ಮನೆ ಇದೆ. ಈ ಮನೆ ಹತ್ರ ಹಸುಗಳು ತೋರಿಸ್ತೀನಿ ನೋಡಿ. ಇವ್ರು ಸೀಮೆ ಹಸ ಕಟ್ಕೊಂಡಿರೋದು. ಸೊ ಇಲ್ಲಿ ಯಾರೂ ಆಲ್ಮೋಸ್ಟ್ ಅಲ್ಲಿ ನಾಟಿ ಹಸ ಇರೋರು ಇಲ್ಲವೇ ಇಲ್ಲ. ಎಲ್ಲನೂ ಎಲ್ಲ ಸೀಮೆ ಹಸಗಳನ್ನೇ. ಯಾಕಂದರೆ ಅವು ತುಂಬ ಹಾಲು ಕೊಡ್ತವೆ ಅನ್ನೋ ಉದ್ದೇಶಕ್ಕೋ ಅಥವಾ ಅದಕ್ಕೆ ತುಂಬ ಎಕ್ಸ್ಪೆನ್ಸಿವ್ ಇರಲ್ಲ ಅನ್ನೋ ಉದ್ದೇಶಕ್ಕೋ ಗೊತ್ತಿಲ್ಲ. ಬಟ್ ಆಲ್ಮೋಸ್ಟ್ ಆಲು ಯಾರೂ ಈಗ ಆದಷ್ಟು ಹಸುಗಳು ಕಟ್ಕೊಂಡಿರೋರೇ ಇಲ್ಲ. ಅದರಲ್ಲಿ ಎಲ್ಲೋ ಒಬ್ಬೊಬ್ಬರು ಆಗಿನವ್ರು ಇದ್ದಾರಲ್ಲ, ಅವ್ರು ಮಾತ್ರ ಹಸುಗಳು ತೊಗೊಂಡಿದ್ದಾರೆ. ಬಟ್ I ಎಲ್ಲ ಹೊಲ್ದತ್ರ ಇರೋರೇನೆ, ಯಾರೂ ಟೌನ್ ಒಳಗಡೆ ಇರೋರು ಆಲ್ಮೋಸ್ಟ್ ಆಲ್ ಯಾರೂ ಹಸುಗಳು ಇಟ್ಕೊಂಡಿಲ್ಲ. ಯಾಕಂದರೆ ಕಟ್ಟಾಕಕ್ಕೂ ಸಮೇತ ಜಾಗ ಇರಲ್ವಲ್ಲ. ನೀವು ನೋಡ್ತಾ ಇರ್ಬೋದು, ಈ ಜಾಗ ಎಲ್ಲ ಫಸ್ಟು ತುಂಬ ಖಾಲಿ ಇತ್ತು, ಈಗೆಲ್ಲ ಹೊಸ ಹೊಸ ಮನೆಗಳು ಆ ಥರ ಆಗಿರೋದು. ಸೊ ಹೀಗೆ ಮುಂದೆ ಬರ್ತಾ ಇದ್ದರೆ ನೀವು ನೋಡ್ತಾ ಇರ್ಬೋದು, ಸೀದಾ ಈಗ ಬಸ್ ಸ್ಟ್ಯಾಂಡಿಗೆ ಬರುತ್ತೆ ನೋಡಿ. ಬಸ್ ಸ್ಟ್ಯಾಂಡಲ್ಲಿ ಇನ್ನೂ ಖಾಲಿ ಇದೆ. ನಾವು ಹತ್ತು ನಿಮಿಷಕ್ಕೆ ಹಾಕಿಸ್ಕೊಂಡ್ ಬಂದ್ವಿ, ಬಟ್ ಆದ್ರೂ ಯಾವುದೇ ಜನ ಇನ್ನೂ ಯಾರೂ ಓಡಾಡ್ತಾ ಇಲ್ಲ. ನಾವು ಅಂದರೆ ಅಷ್ಟು ಬೇಗ ಹೋಗ್ಬಿಟ್ಟು ಹಾಲು ತೊಗೊಂಬಂದಿದ್ದೀವಿ ಅಂತಾರೆ, ಹಾಲು ತೊಗೊಂಬರ್ತಾ ಇದ್ದೀವಿ ಅಂತ. ಯಾಕಂದರೆ ಇಷ್ಟು ಬೇಗ ಎಲ್ಲಿನೂ ಹಾಲು ಸಿಗೋದಿಲ್ಲ. ನೀವು ನೋಡ್ಬೋದು, ಡೈರಿ ಹಾಲು ಮನೆಗೆ ಡೈರಿ ಹಾಲು ತೊಗೊಂಡೋಗ್ತೀವಿ. ಅಂದರೆ ಯಾಕೆ ಡೈರಿ ಹಾಲು ಬೇಕು ಅಂತಂದರೆ, ಡೈಲಿ ಡೈರಿ ಹಾಲಲ್ಲೂ ಸಮೇತ ಮಕ್ಳಿಗೆ ಬೇಕಾದಂಥ ಎಲ್ಲ ಇದಿರುತ್ತೆ. ಬಟ್ ಕೆಲವೊಂದು ಸತಿ ಏನಾಗುತ್ತಪ್ಪ ಅಂತಂದರೆ, ನಾವು ಪ್ಯಾಕೆಟಲ್ಲಿ ತೊಗೊಳೋದು ತಪ್ಪು ಅಂತ ಹೇಳ್ತಾ ಇಲ್ಲ, ಬಟ್ ಪ್ಯಾಕೆಟ್ ಹಾಲಲ್ಲಿ ಏನಪ್ಪ ಅಂತಂದರೆ ಏನು ಪೌಷ್ಟಿಕ ಇದ್ರದ್ದು ಏನು ಸಿಗಬೇಕು ಮಕ್ಳಿಗೆ ಅದೇನು ಅದರಲ್ಲಿ ಇರೋದಿಲ್ಲ, ಆಯಿತಾ. ಯಾಕಂತಂದರೆ ಅವ್ರು ಆಲ್ರೆಡಿ ಎಲ್ಲ ಪ್ಯೂರಿಫೈ ಮಾಡಿ ಇನ್ನು ಮಿಕ್ಕಿರೋದನ್ನು ಹಾಲಿನ ಇದ್ರಲ್ಲಿ ನಮಗೆ ಕೊಟ್ಟಿರ್ತಾರೆ. ಬಟ್ ಏನು ಇದರಲ್ಲಿ ಡೈರಿ ಹಾಲಲ್ಲಿ ಏನಪ್ಪ ಅಂತಂದರೆ ಆಲ್ಮೋಸ್ಟಲ್ಲಿ ಇನ್ನೂ ಹಾಕ್ತಾನೆ ಹಾಲು ಕರ್ಕೊಂಬಂದು ಹಾಕಿರ್ತಾರೆ. ಅದನ್ನು ನಾವು ಅವಾಗಿಂದನೇ ಹೋಗ್ಬಿಟ್ಟು ಹಾಕಿಸ್ಕೊಳೋದ್ರಿಂದ ನಮಗೂ ಸ್ವಲ್ಪ ಅಲ್ಲೇ ಸಿಗೋದ್ರಿಂದ ಸ್ವಲ್ಪ ಗಟ್ಟಿ ಹಾಲಿರುತ್ತೆ, ಮತ್ತು ಅದನ್ನು ಇನ್ನೂ ಏನೂ ಪ್ಯೂರಿಫೈ ಮಾಡಿರಲ್ಲ, ಇನ್ನೊಂದು ನೀರು ಜಾಸ್ತಿ ಹಾಕಿರಲ್ಲ ಹಾಲೊಳಗಡೆ. ಸೊ ಹಂಗಾಗ್ಬಿಟ್ಟು ನಾವು ಏನು ಮಾಡ್ತೀವಿ, ಮನೆಗೆ ಕುಡಿಯೋದಕ್ಕೆಲ್ಲನೂ ಡೈರಿ ಹಾಲೇ ಯೂಸ್ ಮಾಡ್ತೀವಿ. ಹಂಗಾಗ್ಬಿಟ್ಟು ಮಗುಗೆ ಹಾಲು ತೊಗೊಂಡು ಹಾಕ್ತಿದ್ದಂಗೆನೇ ಹಾಗೆ ಇಮಿಡಿಯೇಟು ಡೈರಿ ಹತ್ರ ಬಂದ್ವಿ. ಈಗ ಡೈರಿ ಹತ್ರ ಹೋಗ್ಬಿಟ್ಟು ಒಂದು ಹಾಫ್ ಲೀಟರು ಹಾಲು ತೊಗೊಂಬಿಟ್ಟು ಹೊರಡೋಣ ಅಂತ ಬಂದ್ವಿ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಬೆಳಗ್ಗೆನೇ ಇನ್ನೂ ಸಿಕ್ಸ್ ಓ ಕ್ಲಾಕಿಗೇನೆ ಎಷ್ಟೊಂದು ಜನ ಇದ್ದಾರೆ ಡೈರಿ ಹತ್ರ. ಇನ್ನೂ ಒಂದು ಸೆವೆನ್ ಓ ಕ್ಲಾಕ್ ಆಗ್ತಿದ್ದಂಗೆ ಇನ್ನೂ ತುಂಬ ಜನ ಇರ್ತಾರೆ. ಕ್ಯೂ ಎಲ್ಲಿವರೆಗೂ ಇರುತ್ತೆ, ರೋಡ್ವರೆಗೂ ಇರುತ್ತೆ. ಬಟ್ ನೀವು ನೋಡ್ತಾ ಇರ್ಬೋದು ಎಲ್ಲರೂ ಹಾಲ್ಗೋಸ್ಕರನೇ ವೆಯ್ಟ್ ಮಾಡ್ತಾಯಿರೋದು. ಬೆಳಗ್ಗೆ ಸಿಕ್ಸು ಸಿಕ್ಸ್ ಫಿಫ್ಟೀನಿಂದನೇ ಸ್ಟಾರ್ಟ್ ಮಾಡ್ತಾರೆ ಡೈರಿಗೆ ಎಲ್ಲರೂ ಹಾಲು ತಂದಾಕೋದು. ನೀವು ನೋಡ್ತಾ ಇರ್ಬೋದು ಈಗ ನೋಡಿ ಎಲ್ಲರೂ ಎಷ್ಟೊಂದು ಜನ ಕ್ಯೂವಲ್ಲಿದ್ದಾರೆ. ಇನ್ನೂ ಎಲ್ಲರೂ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಮನೆಗೆ ಅಥವಾ ಮಕ್ಕಳಿರುವಂಥವ್ರು ತುಂಬ ದೂರದಿಂದನೇ ಆಗಲಿ ಬಂದ್ಬಿಟ್ಟು ಡೈರಿಯಲ್ಲೇ ಹಾಲು ತೊಗೊಂಡೋಗಿ. ಯಾಕಂತಂದರೆ ನಿಮಗೂ ಗೊತ್ತಿರುತ್ತಲ್ವ, ಡೈರಿಯಲ್ಲಿ ತೊಗೊಳೋಷ್ಟು ಗಟ್ಟಿ ಇರಲ್ಲ ಹಾಲು ಡೈ ಇದರೊಳಗಡೆ ಪ್ಯಾಕೆಟ್ಸ್ ಹಾಲೆಲ್ಲನೂ. ಸೊ ಹಂಗಾಗ್ಬಿಟ್ಟು ನಿಮಗೆ ಅನುಕೂಲ ಆಗೋ ಥರ ಇದು ಮಾಡ್ಕೊಳ್ಳಿ. ನಾವು ಹೇಳ್ತಾ ಇದ್ದೀನಿ ಅಂತಲ್ಲ, ಬಟ್ ಏನಂತ ಮಕ್ಳಿಗೆ ನಾವು ಕುಡ್ಸೋದೇನೆ ಸ್ವಲ್ಪ ಪುಷ್ಟಿ ಬರಲಿ, ಹೆಲ್ತ್ ಇಶ್ಯೂಸ್ ಏನು ಬರ್ದಂಗಿರಲಿ ಅಂತಂದ್ಬಿಟ್ಟು ನಾವು ನಾವಾಗ ನಾವೇನೇ ಕಾಯಿಲೆನ ತಂದಿಡುವಂಥ ಕೆಲಸ ಏನೂ ಮಾಡಬಾರ್ದು. ಯಾಕಂದರೆ ಇವಾಗ ಡೈರಿ ಇದು ಪ್ಯಾಕೆಟ್ಸ್ ಹಾಲು ತರ್ತೀರಾ, ಎಷ್ಟು ದಿನ ಆಗಿರುತ್ತೋ ಗೊತ್ತಿಲ್ಲ, ಅದು ಇದಾಗ್ಬಿಟ್ಟು ಕೆಲವೊಬ್ಬರು ನಿಮಗೆ ಗೊತ್ತೋ ಗೊತ್ತಿಲ್ವೋ, ಕೆಲವೊಬ್ಬರು ಅದನ್ನು ಎಕ್ಸ್ಪೈರಿ ಡೇಟ್ಸೇ ನೋಡಿರಲ್ಲ, ಸುಮ್ಮನೆ ಹಾಲು ತೊಗೊಂಬರ್ತಾರೆ, ಫ್ರಿಜ್ಜಲ್ಲಿ ಇಟ್ಟಿರ್ತಾರೆ, ಇಲ್ವಾ ಅಂದರೆ ತೊಗೊಂಬಂದು ಹಂಗೆ ಕಾಯಿಸ್ಬಿಡ್ತಾರೆ. ಅದು ಸದ್ಯಕ್ಕೆ ಏನಕ್ಕೆ ಒಡೆದೋಗಿರಲ್ಲ ಅಂದರೆ ಅವ್ರು ಫ್ರಿಜ್ಜಲ್ಲಿ ಇಟ್ಟಿರ್ತಾರೆ, ಸೊ ಹಂಗಾಗಿ ಹಾಲು ಕೆಡೋದಿಲ್ಲ, ಚೆನ್ನಾಗೇ ಇರುತ್ತೆ. ಬಟ್ ನೀವು ಎಕ್ಸ್ಪೈರಿ ಡೇಟ್ ನೋಡಿರಲ್ಲ ಅದ್ರ ಮೇಲ್ಗಡೆ, ನೀವು ಎಕ್ಸ್ಪೈರಿ ಡೇಟ್ ನೋಡಿ ತೊಗೊಳ್ಳಿ ಹಾಲು ತೊಗೋಬೇಕಾದ್ರೆ. ಕೆಲವೊಬ್ರು ಏನಪ್ಪ ಅಂದರೆ ಓದಿಲ್ದಿದ್ದವರು ಸುಮ್ಮನೆ ಹೋಗ್ತಾರೆ ಅಂಗಡಿಯಲ್ಲಿ, ಪ್ಯಾಕೆಟ್ಸ್ ಹಾಲು ತೊಗೊಂಬಿಟ್ಟು ಇಮಿಡಿಯೇಟ್ ಬರ್ತಾರೆ, ತೊಗೊಂಡು ಅದನ್ನೇ ಕುಡಿತಾರೆ. ಬಟ್ ಮಕ್ಳಿಗೆ ಕೆಲವೊಂದು ಮಕ್ಳಿಗೆ ಕಾಫ್ ಆಗೋದು, ಕೋಲ್ಡ್ ಆಗೋದು, ಕಫ ಕಟ್ತಾಯಿದೆ ಅನ್ನೋದು, ಈ ರೀಸನ್ಸ್ ಎಲ್ಲ ಬರೋದೇನೆ ಅದ್ರ ಇಶ್ಯೂಸಿಂದ. ಚೆನ್ನಾಗಿ ಹಾಲನ್ನ ಮರಳಿಸಿ ಫಸ್ಟು ಚೆನ್ನಾಗಿ ಕಾಯಿಸಿ. ನೀವೇನು ಮಾಡ್ತೀರ, ಕೆಲವೊಬ್ಬರು ಪ್ಯಾಕೆಟ್ಸಲ್ಲಿ ತೊಗೊಂಬರ್ತಿದ್ದಂಗೆನೇ ಅದನ್ನು ಕಾಯಿಸೋದೇ ಇಲ್ಲ ಕೆಲವರು. ಹಾಲು ಇವಾಗ ಕಾಫಿಗಾಗಲಿ ಅಥವಾ ಮಗು ಕೊಡೋಕೆ ಎಷ್ಟು ಬೇಕೋ ಅಷ್ಟನ್ನೇ ತೊಗೊಂಬಿಟ್ಟು ಸ್ವಲ್ಪ ಕಾಯಿಸ್ಬಿಟ್ಟು ಇನ್ನು ಮಿಕ್ಕಿರೋದನ್ನು ಫ್ರಿಜ್ಜಲ್ಲಿ ಇಡ್ತೀರ. ಅದ್ರ ಬದಲು ನೀಟಾಗಿ ಕಾಯಿಸಿ, ಆಯಿತಾ. ಒಂದು ಇನ್ನೊಂದು ಎಕ್ಸ್ಪೈರಿ ಡೇಟ್ ನೋಡಿ, ಆಯಿತಾ. ಎಕ್ಸ್ಪೈರಿ ಡೇಟ್ ನೋಡ್ಬಿಟ್ಟು ತೊಗೊಳ್ಳಿ. ಆಲ್ಮೋಸ್ಟ್ ಅಲ್ಲಿ ಪ್ಯಾಕೆಟ್ಸ್ ಹಾಲನ್ನ ಮಕ್ಳಿಗೆ ಕೊಡೋಕ್ಕೆ ಹೋಗಬೇಡಿ. ಆದಷ್ಟು ಹತ್ರ ಯಾವುದಾದ್ರು ಡೈರೀಸ್ ಡೈರೀಸ್ ಇದ್ದರೆ ಡೈರಿಗಳಲ್ಲೇ ತೊಗೊಳ್ಳಿ, ಆಯಿತಾ. ಇಲ್ಲ ಅಂತಂದರೆ ಏನು ಪರವಾಗಿಲ್ಲ, ಅದನ್ನು ಕುಡಿಸ್ಬಾರ್ದು ಅಂತ ಏನಲ್ಲ, ಬಟ್ ಕುಡಿಸಿ. ಆಲ್ಮೋಸ್ಟಲ್ಲಿ ಏನಂತಂದರೆ ಹೆಲ್ತ್ ಇಶ್ಯೂಸ್ ಬರೋದನ್ನು ನಾವಾಗ ನಾವೇನೇ ತಡೆಗಟ್ಟಬೇಕು. ನಾವೇನು ಮಾಡಿದ್ವಿ ಅಂದರೆ ಈಗ ಹಾಫ್ ಲೀಟ್ರ್ ಹಾಲು ತೊಗೊಂಡ್ವಿ ಅಂತಂದರೆ ಬೆಳಗ್ಗೆ ಸಾಯಂಕಾಲ ಮಗುಗೆ ಬೇರೆ ಮತ್ತು ಮನೆಗೆ ಬೇರೆ ಡೈರಿಯಲ್ಲಿ ತೊಗೊಂಡು ನಮಗೆ ಎರಡೂವರೆ ಕಿಲೋಮೀಟ್ರ್ ಮೂರು ಕಿಲೋಮೀಟ್ರ್ ಆಗುತ್ತೆ. ಬಟ್ ಆದ್ರೂ ನಾವು ಅಲ್ಲೇ ತೊಗೊಂಡು ಏನಕ್ಕೆ ಬರ್ತೀವಿ ಅಂದರೆ ನಾವಾಗ ನಾವೇ ಎಲ್ಲೆಲ್ಲೋ ಕಳೀತೀವಿ, ಬಟ್ ನಾವಾಗ ನಾವೇನೇನೋ ಮಕ್ಳಿಗೆ ಹೆಲ್ತ್ ಇಶ್ಯೂಸ್ ಮಾಡಬಾರ್ದು ಅನ್ನೋ ರೀಸನಿಗೋಸ್ಕರ ತೊಗೊಂಡು ಬರ್ತೀವಿ. ಯಾಕಂದರೆ ಡೈರಿಯಲ್ಲಿ ಆಲ್ಮೋಸ್ಟ್ ಅಲ್ಲಿ ಹಾಕಿ ತೊಗೊಂಬಂದು ಹಾಕಿರೋ ಹಾಲನ್ನೇ ಕೊಡ್ತಾರೆ. ಮತ್ತು ಉಳಿದಿರೋ ಹಾಲನ್ನಾಗಲಿ ಅಥವಾ ಆಗ ತಂದು ಹಾಕಿರೋದ್ರೊಳಗಡೆ ನೀರು ಮಿಕ್ಸ್ ಮಾಡಿ ಆ ಥರ ಎಲ್ಲ ಕೊಡಲ್ಲ ಅಲ್ವಾ? ಸೊ ಹಂಗಾಗಿ ನೀವೇನು ಮಾಡಬೇಕು ಅಂದರೆ ಆಲ್ಮೋಸ್ಟ್ ಅಲ್ಲಿ ಡೈರಿ ಹಾಲನ್ನ ಯೂಸ್ ಮಾಡಿ. ಇಲ್ವಾ ಎಲ್ಲರೂ ಕರೀತಾ ಇರ್ತಾರಲ್ಲ ಹಾಲನ್ನ, ಅದನ್ನು ತೊಗೊಂಡು ಪ್ರಿಫರೆನ್ಸ್ ಜಾಸ್ತಿ ಕೊಡಿ ಅಷ್ಟೇನೆ. ಸೊ ನೀವೇನ್ರ ಮೇಲೆ ಡಿಪೆಂಡ್ ಮಾಡ್ತೀರಾ ಮಕ್ಕಳು ಕೊಡೋದನ್ನ ಅನ್ನೋದ್ರ ಮೇಲೆ ಮಕ್ಕಳು ಹೆಲ್ತ್ ಇಶ್ಯೂಸು ಡಿಪೆಂಡ್ ಆಗಿರುತ್ತೆ ಅಲ್ವಾ? ಸೊ ನಿಮಗೂ ಇಷ್ಟ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಇನ್ನೊಂದು ಇಷ್ಟು ವೀಡಿಯೋ ಮಾಡೋದಕ್ಕೆ ಎಂಕರೇಜ್ಮೆಂಟ್ ಆಗಿದೆ. Thank you so much watching videos.